ಶ್ರೀಹರೇ ನಮಃ. ಶ್ರೀಮದ್ವಿಭ್ರಾಂಪುರಾಧೀಶ ಕೃಷ್ಣಾರಿ ಗುರು ಅಂತರ್ಗತ ಮಂತ್ರಾಲಯ ಪ್ರಭು ಶ್ರೀ ರಾಘವೇಂದ್ರ ತೀರ್ಥ ಗುರು ಅಂತರ್ಗತ ಸಮಸ್ತ ಗುರು ಅಂತರ್ಗತ ಸಮಸ್ತ ತತ್ವಾಭಿಮಾನ ದೇವತಾಂತರ್ಗತ ಶ್ರೀ ಪಾರ್ವತೀರಮಣ ಮಹರುದ್ರ ದೇವಾಂತರ್ಗತ ಶ್ರೀ ಭಾರತೀಶ ಮುಖ್ಯ ಪ್ರಾಣಾಂತರ್ಗತ ಶ್ರೀ ರುಕ್ಮಿಣಿ ಸತ್ಯಭಾಮ ಸಮೇತ ವೇಣುಗೋಪಾಲ ಶ್ರೀಕೃಷ್ಣಾಯ ನಮಃ. ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನಿ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಲಂ. ಶ್ರೀ ವಾದಿರಾಜ ತೀರ್ಥ ಕೃತ ಶ್ರೀ ಶ್ರೀನಿವಾಸ ಕಲ್ಯಾಣ. ಸ್ತ್ರೀಯರೆಲ್ಲರೂ ಬನ್ನಿರೇ ಶ್ರೀನಿವಾಸನ ಪಾಡಿರೆ, ಜ್ಞಾನಿ ಗುರುಗಳಿಗೆ ವಂದಿಸಿ ಮುಂದೆ ಕಥೆಯ ಪೇಳುವೆ. ಗಂಗಾ ತೀರದಿ ಋಷಿಗಳು ಅಂದು ಯಾಗವ ಮಾಡಿದರು, ಬಂದು ನಾರದರಲ್ಲಿ ನಿಂತು ಯಾರಿಗೆಂದು ಕೇಳಿದರು. ಅರಿತು ಬರಬೇಕೆನ್ನುತ್ತ ಭೃಗು ಮುನಿ ತೆರಳಿದ ನಂದಗೋಪನ ಮಗನ ಕಂದನ ಮಂದಿರಕ್ಕಾಗಿ. ಬಂದನು ಮುನಿಯು ತೆರಳಿದಾನು ಅಲ್ಲಿದ್ದ ಬ್ರಹ್ಮನ ನೋಡಿ ಕೈಲಾಸಕ್ಕೆ ಪೋದನು. ಕಂಬು ಕಂಠನ ಕಾಂತೆ ಪಾರ್ವತಿ ಕಲೆ ತಿರುವುದನೆ ಕಂಡನು, ಸೃಷ್ಟಿಯೊಳಗೆ ಇವನ ಲಿಂಗ ಶ್ರೇಷ್ಠವಾಗಲೆಂದನು. ವೈಕುಂಠ ವೈಕುಂಠಕ್ಕೆ ಹೋದನು ವಾಸುದೇವನ ಕಂಡನು, ಕೆಟ್ಟ ಕೋಪದಿಂದ ವದೆ ಎಷ್ಟು ನೊಂದಿತೆಂದನು. ಥಟ್ಟನೆ ಬೀಸಿ ಉದಕ ತಂದು ನೆಟ್ಟನೆ ಪಾದ ತೊಳೆದು ಬಂದನು, ಕಾರ್ಯವಾಯಿತೆಂದು ಅಂದು ಮುನಿಯು ತೆರಳಿದ. ಭೃಗು ಮುನಿಯು ತೆರಳಿದಾನು, ಬಂದು ನಿಂತು ಸಭೆಯೊಳಗೆ ಇಂದಿರೇಶನ ಪೊಗಳಿದ. ಪತಿಯ ಕೂಡ ಕಲಹವಾಡಿ ಕೊಲ್ಹಾಪುರಕ್ಕೆ ಹೋದಳು, ಸತಿಯು ಪೋಗೆ ಪತಿಯು ಹೊರಟು ಗಿರಿಯಲ್ಲೇ ಸೇರಿದ. ಹುತ್ತದೊಳಗೆ ಹತ್ತು ಸಾವಿರ ಗುಪ್ತದಿಂದ ಬ್ರಹ್ಮ ಧೇನುವಾದನು, ರುದ್ರವತ್ಸನಾದನು. ಗೋವು ಮುಂದೆ ಮಾಡಿಕೊಂಡು ಗೋಪ ಸತಿಯು ಹೊರಟಳು, ಕೋಟಿ ಹೊನ್ನು ಬಾಳುವುದು ಕೋ ಕೊಡವ ಹಾಲು ಕರೆಯುವುದು. ಪ್ರೀತಿಯಿಂದ ತಂದು ಕೊಂಡನು ತನ್ನ ಮನೆಗೆ ಚೋಳನು, ಒಂದು ದಿನ ಕಂದ ಗಾಲು ಚಂದದಿಂದ ಕೊಡಲಿಲ್ಲ. ಅಂದು ನೋಡಿ ರಾಯನ ಇಂದು ಗೋಪನ ಬಡಿದಳು, ಅಂದು ನೋಡಿ ರಾಯನ ಸತಿಯು ಇಂದು ಗೋಪನ ಬಡಿದಳು. ಧೇನು ಮುಂದೆ ಮಾಡಿಕೊಂಡು ಗೋಪ ಹಿಂದೆ ನಡೆದನು. ಕಾಮಧೇನು ಕರೆ ಹಾಲು ಹರಿಯ ಬಿಸಿರುದಿ ಬಿದ್ದಿತು, ಕಷ್ಟ ನಮಗೆ ಬಂದಿತೆಂದನು. ಪೆಟ್ಟು ಬಡಿಯೇ ಹೋದನು. ಕೃಷ್ಣ ಮನದಲ್ಲಿ ಯೋಚಿಸಿ ಕೊಟ್ಟ ತನ್ನ ಶಿರವನು ಏಳು ತಾಳ ಮರದ ಉದ್ದ ಏಕವಾಗಿ ಹರಿಯಿತು. ರಕ್ತವನ್ನೇ ಕಂಡು ಗೋಪ ಮತ್ತೆ ಸ್ವರ್ಗಕ್ಕೇರಿದ. ಕಷ್ಟವೆಲ್ಲ ನೋಡಿ ಗೋವಷ್ಟು ಬಂದು ಹೇಳಿತು. ಥಟ್ಟನೇ ರಾಯ ಎದ್ದು ಗಿರಿಗೆ ಬಂದು ಬೇಗ ಸೇರಿದ. ತಂದೆ ತಾಯಿ ಬಂದು ಬಳಗ ಕಂದ ನಮಗಿಲ್ಲೆಂದನು. ಎಷ್ಟು ಕಷ್ಟ ಕೊಟ್ಟ ನಿವನು ಯಾವ ಪಾಪಿ ಮಾಡಿದ, ಇಷ್ಟು ಕಷ್ಟ ಕೊಟ್ಟವಾಗೆ ಭ್ರಷ್ಟ ಪಿಶಾಚಿಯಾಗೆಂದ. ಪೆಟ್ಟು ವೇದನೆ ತಾಳಲಾರದೆ ಬೃಹಸ್ಪತಿಯ ಕರೆಸಿದ.
ಅರುಣೋದಯದಲ್ಲೆದ್ದನು ಔಷಧಕ್ಕೆ ಪೋಗೆಂದ. ಅರುಣೋದಯದೊಳೆದ್ದು ಔಷಧಕ್ಕೆ ಪೋದನು. ಕ್ರೂಢರೂಪಿಯ ಕಂಡು ಕೂಡಿ ಮಾತನಾಡಿದ. ಇರುವುದಕ್ಕೆ ನಮಗೆ ಸ್ಥಳವು ಏರ್ಪಾಡಾಗಬೇಕೆಂದ. ನೂರು ಪಾದ ಭೂಮಿ ಕೊಟ್ಟರೆ ಮೊದಲು ಪೂಜೆ ನಿಮಗೆಂದ. ಪಾಕ ಪಕ್ವ ಮಾಡುವುದಕ್ಯಾಕೆ ಬಕುಳೆ ಬಂದಳು. ನಿತ್ತ ಆಕಾಶ ರಾಜಪುತ್ರ ನಿಲ್ಲದೆ ಚಿಂತಿಸಿದ. ಪುತ್ರ ಕಾಮೇಷ್ಟಿ ಮಾಡಿ ಪದ್ಮಾವತಿಯ ಪಡೆದನು. ಪದ್ಮಾವತಿಯ ಗೆಳತಿಯರ ಕೂಡಿ ವನಕ್ಕೆ ನಡೆದು ಬಂದಳು. ನಾರದರು ನೋಡಿ ಶ್ರೀನಿವಾಸಗೆ ಸ್ತ್ರೀಯಾಗು ಎಂದರು. ಭಾನುಕೋಟಿ ತೇಜನು ಬೇಟೆಯಾಡ ಹೊರಟನು. ಮಂಡೆ ಬಾಚಿ ಗೊಂಡೆನ್ ಹಾಕಿ ದುಂಡು ಮಲ್ಲಿಗೆ ಮುಡಿದನು. ಕರ್ಣಕುಂಡಲ ಕದುಪಿನಲ್ಲಿ ಕಸ್ತೂರಿ ತಿಲಕವಿಟ್ಟನು. ಹಾರ ಪದಕ ಕೊರಳಲ್ಲಿ ಹಾಕಿ ಕೀಲು ಕಂಕಣವಿಟ್ಟನು. ಪಟ್ಟೆ ನುಟ್ಟು ದಿಟ್ಟ ಕಟ್ಟಿ ಪೀತಾಂಬರವನ್ನು ಹೊದ್ದನು. ಢಾಳು ಕತ್ತಿ ಹುಡಿಯಲಿ ಸಿಕ್ಕಿಸಿ ಜೋಡು ಕಾಲಿಗೆ ಮೆಟ್ಟಿದನು. ಅಂಗುಲಿಗೆ ಉಂಗುರ ರಂಗ ಶೃಂಗಾರವಾದನು. ಕರದಿ ವಿಳ್ಯವನ್ನೇ ಪಿಡಿದು ಕನ್ನಡಿಯ ನೋಡಿದ. ಕನಕಭೂಷಣವಾದ ಕುದುರೆ ಕಮಲನಾಭ ಏರಿದ. ಕರಿಯ ನಟ್ಟಿ ಹರಿಯು ಬರಲು ನಾರಿಯರೆಲ್ಲ ನೋಡಿದರು. ಇಲ್ಲಿ ಯಾವ ಬರುವನೋ ದೂರ ಹೋಗು ಎಂದರು. ನಾರಿಯರು ಇರುವ ಸ್ಥಳದಿ ಏನು ಕಾರ್ಯ ಎಂದರು. ಎಷ್ಟು ಹೇಳಿದರು ಕೇಳದ ಕೃಷ್ಣ ಕುದುರೆಯನ್ನು ಬಿಟ್ಟನು. ಕಲ್ಲು ಮಳೆಯೇ ಕರೆದರು ಕುದುರೆ ಕೆಳಗೆ ಬಿದ್ದುತು ಬಿದ್ದಿತು. ಕೇಶ ಕಚ್ಚಿ ವಾಸುದೇ ಕೇಶ ಬಿಚ್ಚಿ ವಾಸುದೇವ ಶೇಷಗಿರಿಯ ಸೇರಿದ. ಪರಮಾನ ಮಾಡಿದ್ದೇನೋ ಉಣ್ಣಲೇಳು ಉಣ್ಣಲೇಳು ಎಂದಳು. ಅಮ್ಮ ಎನಗೆ ಅನ್ನ ಬೇಡ, ಎನ್ನ ಮಗನ ವೈರಿ ಎನ್ನ ಮಗನೇ ವೈರಿಯು ಕಣ್ಣಿಲ್ಲಾದ ದೇವತೆಯ ನಿರ್ಮಾಣ ಮಾಡಿದ. ಯಾವ ದೇಶ ಯಾವ ಳಾಕೆ ಎನಗೆ ಪೇಳು ಎಂದಳು. ನರನಾರಾಯಣಪುರಕ್ಕೆ ರಾಮಕೃಷ್ಣರ ಪೂಜಿಸಿ ಗುಂಜಿಮಣಿಯ ಸರಿಗಳನ್ನೇ ಕೊರಳಲ್ಲಿ ಹಾಕಿಕೊಂಡು ಕೂಸು ಕಂಕುಳ ಕೂಸು ಕಂಕುಳಲ್ಲಿ ಎತ್ತಿಕೊಂಡು ಧರಣಿ ದೇವಿಗೆ ಕಣಿಯ ಹೇಳಿ ಗಿರಿಗೆ ಬಂದು ಸೇರಿದ. ನಾರಿಯರ ಕೂಡಿಕೊಂಡು ಆಕೆ ಬಕುಳೆ ಬಂದಳು. ಬನ್ನೀರಮ್ಮ ಸದನಕ್ಕೆ ಎನ್ನುತ್ತ ಮಾತನಾಡಿದರು. ತಂದೆ ತಾಯಿ ಬಂಧು ಬಳಗ ಹೊನ್ನು ಹಣ ಉಂಟೆಂದರಿ. ಇಷ್ಟು ಪರಿಯಲ್ಲಿದ್ದವಗೆ ಕನ್ಯೆ ಯಾಕೆ ದೊರಕಲಿಲ್ಲ? ದೊಡ್ಡವಳಿಗೆ ಮಕ್ಕಳಿಲ್ಲ, ಮತ್ತೆ ಮದುವೆ ಮಾಡುವೆವು. ಗುರುಗಳನ್ನೇ ಕರೆಸಿದ ಮದುವೆ ಓಲೆ ಬರೆಸಿದ. ವಲ್ಲಭೆನ್ನ ಕರೆಯಲಿಕ್ಕೆ ಕೊಲ್ಹಾಪುರಕ್ಕೆ ಹೋಗೆಂದ. ಅಷ್ಟವರ್ಗವನ್ನೇ ಮಾಡಿ ಅಷ್ಟ ದೇವರ ನೆನೆಸಿದ. ಲಕ್ಷ್ಮೀ ಸಹಿತ ಪಕ್ಷಿ ಏರಿ ಅಷ್ಟು ಮಂದಿ ಬಂದರು. ಅಷ್ಟು ಜನ ಭೋಜನ ಮಾಡಿ ಲಕ್ಷ್ಮೀ ಸಹಿತ ಬಂದರು. ಬ್ರಹ್ಮ ಮೊದಲು ಮಾಡಿಕೊಂಡು ಬೇಗ ಹೊರಟು ಬಂದರು. ಗರುಡನ ಹೆಗಲ ನೇರಿಕೊಂಡು ಶ್ರೀನಿವಾಸನು ಬಂದನು. ಕನಕನ ಭೂಷಣವಾದ ಮಂಟಪ ಕಮಲನಾಭ ಏರಿದ. ಕಮಲನಾಭಗೆ ಕನ್ಯಾಮಣಿಯ ಕನ್ಯಾದಾನ ಮಾಡಿದ.
ಪಂಕಜಾಕ್ಷ ಪದ್ಮಾವತಿಗೆ ಮಾಂಗಲ್ಯವ ಕಟ್ಟಿದ, ಕಮಲನಾಭ ಕಾಂತೆ ಕೈಗೆ ಕಂಕಣವ ಕಟ್ಟಿದ. ಶ್ರೀನಿವಾಸನ ಮದುವೆ ನೋಡಲು ಸ್ತ್ರೀಯರೆಲ್ಲ ಬನ್ನೀರೆ, ಪದ್ಮಾವತಿಯ ಮದುವೆ ನೋಡಲು ಮುದ್ದು ಬಾಲ್ಯರು ಬನ್ನೀರೆ. ಲಕ್ಷ ತಪ್ಪು ಎನ್ನೋಳುಂಟು ಕುಸುಮನಾಭ ಸಲಹೆನ್ನ, ಶಂಕೆ ಇಲ್ಲದೆ ವರವ ಕೊಡುವ ವೆಂಕಟೇಶ ಸಲಹೆನ್ನ. ಭಕ್ತಿಯಿಂದ ಹೇಳಿ ಕೇಳಿದವರಿಗೆ ಮುಕ್ತಿ ಕೊಡುವ ಹಯವದನನು, ಭಕ್ತಿಯಿಂದ ಹೇಳಿ ಕೇಳಿದವರಿಗೆ ಮುಕ್ತಿ ಕೊಡುವ ಹಯವದನನು ಶ್ರೀ ಹಯವದನನು. ಮಂಗಳಂ ಜಯ ಮಂಗಳಂ ಮಂಗಳಂ ಜಯ ಮಂಗಳಂ. ವರವೈಕುಂಠದಿ ಬಂದವಗೆ, ವರಗಿರಿಯಲಿ ಸಂಚರಿಸಿದವಗೆ, ವರಹ ದೇವನ ಅನುಸರಿಸಿ ಸ್ವಾಮಿ ಪುಷ್ಕರಣಿ ತೀರದಲ್ಲಿರುವವಗೆ ಮಂಗಳಂ ಜಯ ಮಂಗಳಂ. ಸರಸದಿ ಬೇಟೆಗೆ ಹೊರಟವಗೆ, ಸರಸಿಜಾಕ್ಷಿಯಳ ಕಂಡವಗೆ, ಮರುಳಾಟದಿ ತಾಪರವಶನಾಗುತ ಕೊರವಿ ವೇಷವ ಧರಿಸಿದವಗೆ ಮಂಗಳಂ ಜಯ ಮಂಗಳಂ. ಗಗನರಾಜನ ಪುರಕ್ಕೋದವಗೆ, ಬಗೆ ಬಗೆ ನುಡಿಗಳ ನುಡಿದವಗೆ, ಅಗವಾಸಿಗೆ ನಿನ್ನ ಮಗಳನ್ನು ಕೊಡು ಎಂದು ಗಗನರಾಜನ ಸತಿ ಹೇಳ್ದವಗೆ ಮಂಗಳಂ ಜಯ ಮಂಗಳಂ. ಕನ್ಯತಾ ತನ್ನ ಕಾರ್ಯತಾ ಮಾಡ್ದವಗೆ, ಇನ್ನೊಬ್ಬರ ಹೆಸರು ಹೇಳ್ದವಗೆ, ಮುನ್ನ ಮದುವೆಯ ನಿಶ್ಚಯ ಆಗಿರಲು ತನ್ನ ಬಳಗವ ಕರಿತವಗೆ ಮಂಗಳಂ ಜಯ ಮಂಗಳಂ. ಎತ್ತಿನಿಬ್ಬಣ ಹೊರಟವಗೆ, ನಿತ್ಯ ತೃಪ್ತನಾಗಿರುವವಗೆ, ಉತ್ತರಣೀಯ ಓರಗನುಂಡು ತೃಪ್ತನಾಗಿ ತೇಗಿರುವವಗೆ ಮಂಗಳಂ ಜಯ ಮಂಗಳಂ. ಒದಗಿ ಮುಹೂರ್ತಕ್ಕೆ ಬಂದವಗೆ, ಸದಯ ಹೃದಯನಾಗಿರುವವಗೆ, ಮುದದಿಂದಲಿ ಶ್ರೀ ಪದುಮಾವತಿಯಳ ಮದುವೆ ಮಾಡಿಕೊಂಡ ಮದುಮಗಗೆ ಮಂಗಳಂ ಜಯ ಮಂಗಳಂ. ಕಾಂತೆಯಿಂದ ಸಹಿತಾದವಗೆ, ಸಂತೋಷದಿ ಕುಳಿತಿರುವವಗೆ, ಸಂತತ ಶ್ರೀಮದನಂತಾದ್ರೀಶಗೆ ಶಾಂತಮೂರ್ತಿ ಸರ್ವೋತ್ತಮಗೆ ಮಂಗಳಂ ಜಯ ಮಂಗಳಂ. ಮಂಗಳಂ ಜಯ ಮಂಗಳಂ. ಪ್ರಳಯ ಜಲದಲ್ಲಿ ಮತ್ಸ್ಯಾವತಾರ ನಗವ ಬೆನ್ನಲಿ ಪತ ಕೂರ್ಮನಿಗೆ, ವರಹತ ವರಹವತಾರದಿ ಧರಣಿಯ ಪೊತ್ತಿಹ ತರಳನ ಕಾಯ್ದಿಹ ಶ್ರೀ ನಾರಸಿಂಹಗೆ ಮಂಗಳಂ ಜಯ ಮಂಗಳಂ. ಭೂಮಿಯ ದಾನವ ಬೇಡ್ದವಗೆ, ಆ ಮಹಾ ಅಸುರರ ಗೆಲಿದವಗೆ, ರಾಮನಿಗೆ ಶ್ರೀರಾಮನಿಗೆ ಸತ್ಯಭಾಮೆಯ ರಸಗೋಪಾಲನಿಗೆ ಮಂಗಳಂ ಜಯ ಮಂಗಳಂ. ಭಕ್ತ ಬತ್ತಲೆ ನಿಂತಿದ್ದ ಬೌದ್ಧನಿಗೆ ಉತ್ತಮ ಹಯವ ಬೇರಿದ ಕಲ್ಕಿಗೆ ಹತ್ತವತಾರದಿ ಭಕ್ತರ ಸಲಹುವ ಕರ್ತೃ ಶ್ರೀ ಪುರಂದರ ವಿಠಲಿಗೆ ವಿಠಲಗೆ ಮಂಗಳಂ ಜಯ ಮಂಗಳಂ ಮಂಗಳಂ ಜಯ ಮಂಗಳಂ. ಶ್ರೀ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಶ್ರೀ ಮಧ್ವೇಶಾರ್ಪಣಮಸ್ತು.